ಲಮ್ಮ, ಅಣ್ಣಯ್ಯ, ಬಾ. ಇಲ್ಲಿದ್ದೀರಾ ನೀವು? ನಾನು ಅಲ್ಲೆಲ್ಲ ಹುಡುಕ್ತಾ ಇದ್ದೀನಿ. ಇಲ್ಲೇ ಇದ್ದೀರಿ ಅಣ್ಣಯ್ಯ. ಒತ್ತತ್ತಿದ್ದಾರೆ ಬನ್ನವ್ರೆ, ಅದಕ್ಕೆ ಮಾತಾಡ್ತೇನೆ ನಾನು. ಒತ್ತತ್ತಿದ್ದಾರಾ? ಹ್ಞೂ, ನಮ್ಮ ಪಪ್ಪ ಬೇರೆ ಹುಡುಕ ಓದ್ತಾವ್ರಲ್ಲ, ಅದಕ್ಕೆ ಬೇರೆಯವರು ಬಂದಿರೋದು. ಅಗ ಅಣ್ಣಯ್ಯ, ಅಲ್ಲೇ ತುತಾನವ್ಲೆ. ಓ ಅಯ್ಯಮ್ಮಯ್ಯ. ಹ್ಞೂ ಅಣ್ಣಯ್ಯ.
ಏನು ಇಬ್ಬರು ಒಂದೇ ಥರ ಇದ್ದಾರಲ್ಲ? ಇವರು ಟ್ವಿನ್ಸ್ ಸಂಧ್ಯಾ ಮಕ್ಕಳು. ಓ ಹೌದಾ ಅಕ್ಕ? So cute. <laughs> Raghu sir ಹಾಗಾದ್ರೆ ಈ ಮಕ್ಕಳನ್ನು ನೋಡ್ಕೊಂಡೆ ಜೀವನ ಸಾಗಿಸ್ತಾ ಇರ್ಬೋದು.
ಹ್ಞೂ, ಇಡ್ಬೋದು ಇಡ್ಬೋದು ಅಲ್ಲ ಅಣ್ಣಯ್ಯ? ಹ್ಞೂ.
ನೋಡ್ದಾ, ಅಮ್ಮನ ಹುಡ್ಕೊಂಡು ಮಕ್ಕಳು ಬಂದ್ರಲ್ಲ. ರಘು ಸರ್ ಬರಲೇ ಇಲ್ಲ, ಎಷ್ಟೊತ್ತಾಯ್ತು ಸರಸ್ವತಿ ಅವರು ಇಲ್ಲಿಗೆ ಬಂದು?
ನಮ್ಮ ಪಪ್ಪ ಮನೆಯಲ್ಲಿಲ್ಲ, ತೋಟ ಹೋರೆ.
ಓ, ತೋಟದ ಕೆಲಸ ಬೇರೆ ಮಾಡ್ತಾರಾ ನಿಮ್ಮ ಪಪ್ಪ?
ಹ್ಞೂ, ತೋಟ ತೋಟ ಮಾತಾಡೆ, ಬೆಳಗ್ಗೆ ಓದ್ತಾಡೆ, ಆಮೇಲೆ ಬನ್ನಿ ಚಾನ ಮರೆ ಬರ್ತೀನಿ, ಆಮೇಲೆ ಇಚ್ಚುರುಕು ಓದ್ತಾಳೆ, ಆಮೇಲೆ ಬಂದು ತಿರ್ಗಾ ತೋಟ ಹೋಗ್ತಾಳೆ. ನಮ್ ತೋಟ ಎಲ್ಲ ಅದೇ.
ಆ ತೋಟ ಕೊಟ್ಟಿದ್ಯಾರು, ನಿಮ್ಮ ತಾತನಾ?
ಹ್ಞೂ, ನಮ್ಮ ಶಿವಪ್ಪ ತಾತ.
ಓ ನೈಸ್ ನೈಸ್. ಇನ್ನು ಏನೇನು ಕೊಟ್ಟಿದ್ದಾರೆ ನಿಮ್ಮ ಶಿವಪ್ಪ ತಾತ ಬೆಲೆ ಬಾಳಂಥದ್ದು?
ಏನೇನ್ ತೋತಿದ್ದಾರೆ ನಮ್ಮ ಶಿವಪ್ಪ ತಾತ ಬೆಲೆ ಬಾಳೋದು ಅಂದ್ರೆ?
ಅಂದರೆ ಇನ್ನೂ ಆಸ್ತಿ ಎಷ್ಟೆಷ್ಟು ಕೊಟ್ಟಿದ್ದಾರೆ, ಒಡವೆ ಎಷ್ಟೆಷ್ಟು ಕೊಟ್ಟಿದ್ದಾರೆ, ದುಡ್ಡು ಎಷ್ಟು ಕೊಟ್ಟಿದ್ದಾರೆ, ಮನೆಗಳು ಎಷ್ಟು ಕೊಟ್ಟಿದ್ದಾರೆ?
ಅವೆಲ್ಲ ಏನು ಬೇಡ, ಬೇಕಂದ್ರೆ ನಮ್ಮ ಶಿವಪ್ಪ ತಾತಕ ವಾಪಸ್ ಕೊಟ್ಟಿದ್ದಾರೆ ನಮ್ಮ ಪಪ್ಪ. ಹ್ಞೂ, ನಮ್ಮ ಅಮ್ಮನ್ ತತ್ತಾರಲ್ಲ ನಮ್ಮ ಶಿವಪ್ಪ ತಾತ, ಅಷ್ಟೇ ತಾತು. ಅದೇ ಬೆಲೆ ಬಾಳೋ ಒತ್ತು.
ನೋಡ್ದಾ ಸಂಧ್ಯಾ, ಅವಳ ಮಾತಿಗೆ ನೀನು ಮಾತಾಡೋಕ್ಕಾಗಲ್ಲ ಸಂಧ್ಯಾ. ಸುಮ್ಮನೆ ಇರು, ಸುಮ್ಮನೆ ಇರು ಅಕ್ಕ ನೀನು. ಮಕ್ಕಳಿಗೆ ನಾವು ಪಾಠ ಹೇಳ್ಕೊಡೋದು, ಅವ್ರು ನಮಗೆಲ್ಲ ಪಾಠ ಹೇಳ್ಕೊಡೋದು. ನಿನ್ನ ಇಷ್ಟನಮ್ಮ, ಎಲ್ಲ ಥರ ಮಕ್ಕಳೆಲ್ಲ ಇದು. ತುಂಬ ಡಿಫ್ರೆಂಟು. ನಾನು ಬಂದಾಗಿಂದ ಗಮನಿಸ್ತಾ ಇದ್ದೀನಿ, ತುಂಬ ಡಿಫ್ರೆಂಟ್ ಆದ ಮಗು ಇದು. ಓ ಹೌದಾ, ನಿಮ್ಮಮ್ಮನೇ ನಿಮಗೆಲ್ಲ ತುಂಬ ಬೆಲೆ ಬಾಳೋ ವಸ್ತುನಾ?
ಹೌದು.
ಓಕೆ ಓಕೆ ಓಕೆ. ಮತ್ತೆ ಇನ್ನೇನು ಸಮಾಚಾರ?
ಟಮಾಟಾಡ ಹೇಳಕ್ಕ, ನಮ್ಮನೆಗ ಟಿವಿ ಇಲ್ಲ, ಟಿವಿನೂ ಇಲ್ಲ, ನಮ್ಮೂರಾಗ ಪೇಪರು ಇಲ್ಲ.
ಬೇಕಿತ್ತಾ ನಿಮ್ಗಿದೆಲ್ಲ? ಹೌದಾ, ನಿಮ್ಮೂರಲ್ಲಿ ನ್ಯೂಸ್ ಪೇಪರ್ ಬರಲ್ವಾ?
ನಮ್ಮೂರಾಗ ಬೆಳಗ್ಗೆನೆ ನ್ಯೂಸ್ ಪೇಪರ್ ಓಕನ್ನು ತೂತನ ಯಾರು ಬಿಡುವಾಗಿರಲ್ಲ, ಎಲ್ಲ ಬೆಳಗ್ಗೆನೆ ಎತ್ತಿ ತೋಟಕ ಓತಾಡ ನಮ್ಮೂರಾಗ. ಹ್ಞೂ, ಬೆಳಗ್ಗೆ ಬೇಗ ಎದ್ದೇಳಿರ್ತಾರಲ್ಲ, ತೋಟಕ ಹೋಗ, ಆಮೇಲೆ ಬನ್ನಿ ಊಟ ತಿನ್ನಿತು ನಷ್ಟತ್ತು ಮುಖನ್ನು, ಆಮೇಲೆ ತೋಟಕ್ಕೆ ಹೋಗ್ತಾಳೆ. ಯಾರು ಬಿರುವಾಗಿ ತೂತಾನಲ್ಲ ನಿಮ್ಮಂಗೆ.
ಓ, ನಾವು ಬಿಡುವಾಗ ಕೂತ್ಕೊಂತೀವಿ ಅಂತನಾ? ನಾವೇನು ಬಿಡುವಾಗ ಕೂತ್ಕೊಳ್ಳಲ್ವಲ್ಲ, ಬೆಳಗ್ಗೆ 10 ಗಂಟೆಗೆ ಹೋದ್ರೆ ಸಂಜೆ 5 ಗಂಟೆಗೆ ಬರ್ತೀವಲ್ಲ, ಮಕ್ಕಳಿಗೆ ಪಾಠ ಹೇಳ್ಕೊಟ್ಟು.
ಅದೇ ಅದೇ, ನೀವು ಬರ್ತೀರಾ? ನಮ್ದೆಲ್ಲ ಹಂಗಾರಲ್ಲ.
ನಿಮ್ಮ ಮನೇಲಿ ಯಾರು ಇದ್ದೀರಾ?
ನಾನು, ನಮ್ಮ ಪಪ್ಪ, ನಮ್ಮಮ್ಮ, ನಮ್ಮ ಅಣ್ಣಯ್ಯ.
ಏನು ಆವಾಗಿಂದ ನೀನೇ ಮಾತಾಡ್ತಾ ಇದೀಯಾ? ನಿಮ್ಮ ಅಣ್ಣ ಏನು ಮಾತಾಡಲ್ವಾ?
ಅಣ್ಣಯ್ಯ ಮಾತಾಡಕ್ಕಂತ ಅಮ್ಮನ್ ತೇತವಲ್ಲ, ಮಾತಾಡು ಅಣ್ಣಯ್ಯ. ಅದೇನ್ ಕೇಳಮ್ಮ, ಕೇಳು.
ನಿಮ್ಮ ಪಪ್ಪ ನಿಮ್ಮ ತಾತ ಶ್ರೀಮಂತರು ಅಂತ ತಾನೇ ನಿಮ್ಮ ಅಮ್ಮನ ಮದುವೆ ಆಗಿರೋದು. ನಿಮ್ಮಮ್ಮಗೆ ಏನು ಗೊತ್ತಾಗಲ್ಲ, ಮಾತಾಡೋಕ್ಕೆ ಬರಲ್ಲ.
ಏನು ಮಾತಾಡಕು? ನಮ್ಮಮ್ಮ ಮಾತಾಡ್ತಾರಲ್ಲ ಮನೆಯಲ್ಲೆಲ್ಲಾನು. ನಮ್ಮಮ್ಮ ಬೇರೆಯವ್ರ ಮನೆ ವಿಷಯ ಮಾತಾಡಲ್ಲ ನಿಮ್ ತರ.
ಬೇಕಿತ್ತೇನೋ ನಿಂಗೆ? ನಾನೆಲ್ಲಿ ಬೇರೆಯವ್ರ ಮನೆ ವಿಷಯ ಮಾತಾಡ್ತಾ ಇದ್ದೀನಿ? ನಿಮ್ಮಮ್ಮಗೆ ಏನು ಗೊತ್ತಾಗಲ್ವಲ್ಲ, ಅದಕ್ಕೆ ಬುದ್ಧಿ ಹೇಳ್ತಾ ಇದ್ದೀನಿ ಅಷ್ಟೇ, ಬೇರೆಯವ್ರ ವಿಷಯ ಮಾತಾಡ್ತಿಲ್ಲ.
ನಮ್ಮಮ್ಮಗೆ ಎಲ್ಲ ಗೊತ್ತಾಯ್ತೆ. ಗೊತ್ತಾಯಿಲ್ಲ ಅಂದ್ರೆ ನಮ್ಮ ಪಪ್ಪ ಹೇಳ್ಕೊತಾರೆ. ನೀವು ಹಂಗೆಲ್ಲ ಮಾತಾಡರೆ. ಓ, ನಾನು ನೋಡ್ತಾ ಇದ್ದೆ ಬಂದಾಗಿಂದ ಏನೇನ ಮಾತಾಡ್ತಾ ಇಲ್ಲ.
ಅಯ್ಯೋ ಪುಟ್ಟ, ನಾನು ಹಂಗೆಲ್ಲ ಹೇಳ್ತಾ ಇರೋದು. ನಿಮ್ಮಮ್ಮಗೆ ಏನು ಗೊತ್ತಾಗಲ್ವಲ್ಲ, ಮಾತಾಡೋಕ್ಕೂ ಬರಲ್ವಲ್ಲ, ಅದಕ್ಕೆ ಹೇಳ್ದೆ. ಏ ಸುಮ್ಮನೆ ಸ್ಟಾಪ್ ಮಾಡೆ ನಿನ್ನ ನಾನ್ಸೆನ್ಸು. ಏನೇ ಇದು? ಹಾಂ? ಅಯ್ಯೋ ಅಕ್ಕ ಸರಸ್ವತಿಗೆ ನಾನು ಮುನ್ನೆಚ್ಚರಿಕೆಯಾಗಿ ಹೇಳ್ತಾ ಇದ್ದೀನಿ, ಕಾಲ ಸರಿ ಇಲ್ಲ, ನೀವು ಒಂದು ಸ್ವಲ್ಪ ಸ್ಟೈಲಿಶ್ ಆಗಿರಿ ಅಂತ ಹೇಳ್ತಾ ಇದ್ದೀನಿ.
ಯಾರೋ ಬೇರೆಯವ್ರು ಕೊಚ್ಚರ ಬದುಕಬೇಕಾ ಇಲ್ಲ ನಮ್ಮ ಅಮ್ಮನ. ನಂಗ್ ಕೊಚ್ಚರ, ನನ್ನ ಅಣ್ಣಯ್ಯನ್ ಕೊಚ್ಚರ, ನನ್ನ ಪಪ್ಪ ಕೊಚ್ಚರ ಬದುಕಲಿ ಆತ. ನಮ್ಮ ಪಪ್ಪ ಯಾವತ್ತೂ ನಮ್ಮಮ್ಮಗೆ ಮೋಸ ಮಾಡಲ್ಲ. ನಾವ್ ಹೇಳ್ತಾ ಇದೀವಲ್ಲ, ನಮ್ಮ ಪಪ್ಪ ನಮ್ಮಮ್ಮನ ಹೆಂಗ್ ನೋಡ್ಕೊಂತಾರೋ ಅಂತ ನಮಗ್ ಗೊತ್ತು. ನೀವು ಇನ್ನೊಂದ್ಸರಿ ನಮ್ಮಮ್ಮ ಕೈ ಏನನ ಹೇಳ್ಕೊಟ್ರೆ ಚೆನ್ನಾಗಿರಲ್ಲ ನೋಡು.
ಏನ್ ನಾನೇನು ಹೇಳ್ಕೊಟ್ಟೆ ಸ್ಟೈಲಿಶ್ ಆಗಿರಿ ಅಂತ?
ತಳ್ಳಿತೆಲ್ಲ ಬೇಕಾ ಇಲ್ಲ. ನಮ್ ಶಿವಪ್ಪ ತಾತ ನಮ್ಮಮ್ಮ ಅಂದೇ ಬೆತ್ತಿರೋದು. ನಮ್ಮಮ್ಮ ಅಂದೇ ಇರ್ತಾಳೆ. ಬೇರೆ ಕೊಟ್ರೆ ನಮ್ಮಮ್ಮ ಬದಲ ಅಲ್ಲ.
ಸರಸ್ವತಿ ಎಷ್ಟೊತ್ತಾಯ್ತು ನೋಡು, ಮನೆಯೊಳಗೆ ಇಲ್ಲ.
ಪಾಪ ಇಲ್ಲಿ ನಾವ.
ಇಲ್ಲೇನು ಮಾಡ್ತಾ ಇದ್ದೀರಾ? ಬರ್ರಿ, ಕಾಫಿನ ಒಂಚೂರು ಇಕ್ಕೊಳ್ ಬಾ ಸರಸ್ವತಿ, ನಂಗಂತೂ ಕಾಲಲ್ಲಿ ಜಾಸ್ತಿ ನೋಯ್ತವೆ. ಓ ರಘು ಸರ್ ಚೆನ್ನಾಗಿದ್ದೀರಾ? ಓ ಸಂಧ್ಯಾ ಮೇಡಮ್ ಯಾವಾಗ ಬಂದ್ರಿ? ಹಾಂ ಸ್ವಲ್ಪ ಹೊತ್ತಾಯ್ತು ಸರ್ ಬಂದು. ಇಲ್ಲೆಲ್ಲ ಪ್ಲೇಸ್ ಹೆಂಗಿದೆ ಅಂತ ನೋಡ್ಕೊಂಡು ಹೋಗೋಣ ಅಂತ ಬಂದೆ. ನೀವು ಅಲ್ಲಿ ಸ್ಕೂಲ್ ಹತ್ರ ಎಲ್ಲ ಹೋಗಿದ್ದೀರಾ ಸರ್? ಹಾಂ ಹೋಗಿದ್ದೆ ಮೇಡಮ್. ಮನೆ ಸಿಕ್ತಾ ಯಾವ್ದಾದ್ರು? ಹಾಂ ಸಿಕ್ಕಿದೆ ಸಿಕ್ಕಿದೆ ಮನೆ, ತುಂಬ ಚೆನ್ನಾಗಿದೆ. ಬಾಡಿಗೆ ಎಷ್ಟು ಸರ್? 5,000 ಮೇಡಮ್. 5,000 ಬಾಡಿಗೆನಾ? ಅಯ್ಯಯ್ಯೋ ಏನು ಸರ್ ಅಷ್ಟು ಬಾಡಿಗೆ ಕೊಟ್ಟು ಅಂಥ ಮನೇಲಿರೋ ಬದಲು ಯಾವ್ದಾದ್ರು ಪುಟ್ಟ ಮನೇಲಿ ಇರ್ಬೋದಲ್ಲ, ನಿಮ್ಗೆ ಸಂಬಳ ಎಲ್ಲ ಕಡಿಮೆ ಬರುತ್ತಲ್ಲ. ಅಲ್ಲ ಮೇಡಮ್, ಬೆಳಗ್ಗೆಯಿಂದ ಸಂಜೆವರೆಗೂ ಅಷ್ಟೆಲ್ಲ ಕಷ್ಟಪಡೋದೇನು ಕೇಳಿ, ನನ್ನ ಹೆಂಡತಿ ನನ್ನ ಮಕ್ಕಳಿಗೋಸ್ಕರ. ಅವರನ್ನೇ ಚೆನ್ನಾಗಿ ನೋಡ್ಕೊಂಡಿಲ್ಲ ಅಂದರೆ ಹೇಗೆ ಮೇಡಮ್ ಸಂಪಾದನೆ ಮಾಡಿದ್ದೆಲ್ಲ ಏನು ಮಾಡಲಿ ನಾನು? ಹಾಂ, ನನ್ನ ಹೆಂಡತಿ ನನ್ನ ಮಕ್ಕಳು ಬೆಳಗ್ಗೆಯಿಂದ ಸಂಜೆವರೆಗೂ ಮನೇಲಿರ್ತಾರೆ, ಅವ್ರು ಚೆನ್ನಾಗಿದ್ರೆ ನನಗೆ ಅಷ್ಟೇ ಸಾಕು. ಸರ್ ನಿಮ್ಮ ಮಿಸ್ಸಸ್ ಅವ್ರಿಗೆ ಏನು ಗೊತ್ತಾಗಲ್ಲ ಅನ್ಸುತ್ತೆ, ಮತ್ತೆ ಮಾತೆಲ್ಲ ತುಂಬ ತೊದಲ್ತಾರೆ. ಹಾಸ್ಪಿಟಲಲ್ಲಾದರೂ ತೋರಿಸ್ಬೋದಿತ್ತಲ್ಲ. ಏನು ಮಾಡೋಕ್ಕಾಗಲ್ಲ ಮೇಡಮ್, ಅವಳು ಹುಟ್ಟಿದಾಗಿಂದ ಹಾಗೆ ಇರೋದು, ಏನು ಮಾಡೋಕ್ಕಾಗಲ್ಲ. ಹಾಸ್ಪಿಟ್ಲಲ್ಲಿ ತೋರಿಸೋಂಥ ಪ್ರಾಬ್ಲಮ್ ಏನೂ ಇಲ್ಲ.
ನನ್ನ ಫ್ಯಾಮಿಲಿ ತುಂಬಾ ಚೆನ್ನಾಗಿದೆ. ನಾನು, ನನ್ನ ಹೆಂಡತಿ, ನನ್ನ ಮಕ್ಕಳು ತುಂಬ ಖುಷಿಯಾಗಿದ್ದೀರಿ. ಆದ್ದರಿಂದ ನಮಗೇನು ತೊಂದರೆ ಇಲ್ಲ. ಬರ್ರಿ ಬರ್ರಿ, ಹೋಗೋಣ ಬರ್ರಿ. ಯಾಕೆ ಇಲ್ಲಿರೋದು ನೀವು?
ಪಾಪ, ಆಯಮ್ಮ ಏಟಾಡೋದು. ನಿಮ್ಮ ಪಪ್ಪ ನಿಮ್ಮ ತಾತನು ತಾವ್ತಣ್ಣು, ಅದಕ್ಕೆ ನಿಮ್ಮ ಲಮ್ಮನ ಮದುವೆ ಮಾಡ್ಕೊಂಡಿರೋದು. ನಿಮ್ಮಮ್ಮ ಕೈ ಏನು ಗೊತ್ತಾ ಅಲ್ಲ. ತೆಳು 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 ತೆಗೆ ಇಡಕು. ನಿಮ್ಮಮ್ಮ ಹಿಂಗಿಂದಿಡೆ ಹೆಂಗೆ ಅಂತ ಹೇಳ್ತಾಳೆ.
ಓ, ನಿಮ್ಮಮ್ಮನೂ ಸ್ಟೈಲಿಶ್ ಆಗಿರ್ಬೇಕಂತ?
ಹ್ಞೂ ಪಪ್ಪ.
ಬೇರೆಯವ್ರಿಗೋಸ್ಕರ ನಿಮ್ಮಮ್ಮ ಬದಲಾಗೋ ಅವಶ್ಯಕತೆ ಇಲ್ಲ. ನನ್ನ ಹೆಂಡತಿ ನನಗೆ ಕರೆಕ್ಟಾಗೇ ಇದ್ದಾಳೆ, ಆಯಿತಾ? ನಿಮ್ಮಮ್ಮನ ನನ್ನ ಆಸ್ತಿಗೋಸ್ಕರ ಆಗಲಿ, ದುಡ್ಡುಗೋಸ್ಕರ ಆಗಲಿ, ಒಡವೆಗೋಸ್ಕರ ಆಗಲಿ, ಮನೆಗೋಸ್ಕರ ಆಗಲಿ ನಾನು ಮದುವೆ ಆಗಿಲ್ಲ. ಇದೆಲ್ಲ ಬರುತ್ತೆ ಅಂತಲೇ ಸ್ವಲ್ಪ ದಿವಸ ಈ ಊರಿಂದ ದೂರ ಇರಬೇಕು ಅಂತಲೇ ಹೋಗ್ತಾ ಇರೋದು ನಾನು ಈ ಊರು ಬಿಟ್ಟು. ಯಾರ ಮಾತು ಕೇಳಬೇಡ ಸರಸ್ವತಿ. ನೀನು ಯಾರ ಮಾತು ಕೇಳಿ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ನೀನು ಯಾವತ್ತಿದ್ರು ನನ್ನ ಹೆಂಡ್ತಿನೇ, ನಾನು ಯಾವತ್ತಿದ್ರು ನಿನ್ನ ಗಂಡನೇ. ಅರ್ಥ ಆಯ್ತೇನೆ? ಏ ಗೂಬೆ. ಓಕೆ ಸಂಧ್ಯಾ ಮೇಡಮ್, ಹೋದ ಕಡೆ ಎಲ್ಲ ಈ ಥರ ಮನೆ ಹಾಳು ಮಾಡೋ ಕೆಲಸ ಮಾಡಬೇಡಿ ಸಂಧ್ಯಾ ಮೇಡಮ್. ಹಾಂ, ಎಲ್ಲರೂ ನಮ್ಮ ಥರನೇ ಇರಲ್ಲ. ಸರ್, ನೀವೇನು ಹೇಳ್ತಾ ಇದ್ದೀರಾ? ಹೋದ ಕಡೆ ಎಲ್ಲ ಈ ಥರ ಸಂಸಾರನ ಹಾಳು ಮಾಡೋ ಕೆಲಸ ಮಾಡಬೇಡಿ ದಯವಿಟ್ಟು. ಎಲ್ಲ ಕಡೆನೂ ನನ್ನ ಥರ ಒಳ್ಳೆಯವರು, ನನ್ನ ಹೆಂಡತಿ ಥರ ಒಳ್ಳೆಯವರು ಇರಲ್ಲ. ಚಪ್ಲಿನೋ ಅಥವಾ ಪರಕೆ ತೊಗೊಂಬಂದು ಹೊಡಿತಾರೆ ಅಂತ ಹೇಳ್ದೆ. ಬಾ ಸರಸ್ವತಿ.
ತಾತ ಇನ್ನ ಬೇಕಾ? ಆ?
ಸರಸ್ವತಿ, ಎದ್ ಬಾಮ್ಮ. ಕೆಟ್ಟ ಗಾಳಿ ಬೀಸೋ ಹತ್ರ ಜಾಸ್ತಿ ಹೊತ್ತಿರಬಾರ್ದು, ಆರೋಗ್ಯಕ್ಕೆ ಒಳ್ಳೇದಲ್ಲ.
ಆ, ಬನ್ನಿ ನಗು, ಬನ್ನಿ.
ಏಯ್ ಹೋಗಿ, ನಿಮ್ಮ ಪಪ್ಪ ಬಂದಿದ್ದಾರೆ.
ಏಯ್, ನೀನಲ್ಲಿ ಬಾಯಿ ಮುಚ್ಚಂಡ್ ಕೂತಲ್ಲ ಲೈ.
ಏಯ್, ದೊಡ್ಡವರು ಚಿಕ್ಕವರು ಅನ್ನೋದು ಗೊತ್ತಾಗಲ್ವಾ ನಿನಗೆ?
ಲೈ, ನೀನ್ ಯಾವ್ದದಲ್ಲ, ನೀ ಯಾವ್ದದಲ್ಲ? ನಮ್ಮ ಪಪ್ಪ ನಮ್ಮಮ್ಮ ಮಂತು ತಕ್ಕ ಬಂದಿದೆ, ನೀನು ಅಲ್ಲಿಂದ ಬೀತಾವೆ. ಇನ್ನೊಂದ್ಸರಿ ಏನೋ ನಮ್ಮ ಅಮ್ಮನ ಜೊತೆ ಮಾತಾಡೋದು ನೀನು. ಹಾ, ಈ ಮೇರಮ್ಮನ ಎತ್ತಿನಿಂದ ಅವಳೆ ನಮ್ಮ ಮನೆಗೆ ಅತ್ತೇಳು. ಯಾವ ತಣ ಯಾರ ಸುದ್ದಿ ತನ ಹೋಗಲ್ಲ ನಿಂತ ಬಾಯ್ ನೀನು. ಇನ್ನೊಂದ್ಸರಿ ಏನೋ ನಮ್ಮ ಲಮ್ಮನ್ ಸುದ್ದಿಗೆ ಬಂದ್ರೆ ಬೀತಾವೆ ನಿಂಕ.
ನಾನು ಹೇಳಿಲ್ವೇನೆ ಸಂಧ್ಯಾ, ಯಾಕೆ ಈ ಥರ ಎಲ್ಲ ಮಾಡ್ತೀಯಾ, ಸುಮ್ಮನೆ ಇದೆ ಅಂತ? ಇದೆಲ್ಲ ಬೇಕಿತ್ತಾ ನಿನಗೆ? ಅಯ್ಯೋ ಮೇನ್ಕಕ್ಕ, ನಾನು ಏನು ಹೇಳ್ದೆ? ಇರೋ ವಿಷಯ ಹೇಳ್ದೆ ಅಷ್ಟೇ ತಾನೇ. ಏಯ್, ಅವರಿಗೆ ಮದುವೆ ಆಗಿ 7-8 ವರ್ಷ ಆಗಿದೆ. ಅವ್ರ ಹೆಂಡತಿ ಹೇಗೆ, ಅವ್ರ ಮಕ್ಕಳು ಹೇಗೆ, ಅದೆಲ್ಲ ಗೊತ್ತಿರುತ್ತೆ. ಅವರು ಗೊತ್ತಿಲ್ಲದೆ ಅವ್ರ ಜೊತೆ ಸಂಸಾರ ಮಾಡ್ತಾ ಇದ್ದಾರೇನೆ? ಯಾಕೆ ಎಷ್ಟು ಉಪ್ಪಿಟ್ಟು ಥರ ಆಡ್ತಾ ಇದೆಯಾ ನೀನು? ಸರಿ ಬಿಡಕ್ಕ, ಮತ್ತೆ ಯಾಕಾದ್ರ ವಿಷಯ? ಮತ್ತೆ ಸುಮ್ಮನೆ ಇರು. ಮುಂದುವರಿಯೋದು.